ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಹುಕ್ಕೇರಿ ರೈತರಿಗೆ, ಹುಕ್ಕೇರಿ ರೈತ ತಾಯಂದಿರಿಗೆ, ಹುಕ್ಕೇರಿ ರೈತ ಮಕ್ಕಳಿಗೆ ಜೈ ಜವಾನ್, ಜೈ ಜವಾನ್.
TEJ PRABHU NEWSಗೆ ಸ್ವಾಗತ. Indian Farmers Fertilisers Cooperative IFFCO ಹಾಗೂ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ನೇರ್ಲಿ ಇವರ ಸಂಯುಕ್ತ ಆಶ್ರಯದಲ್ಲಿ ರೈತ ದಿನಾಚರಣೆ ಮಂಗಳವಾರ ದಿನಾಂಕ 23 ಡಿಸೆಂಬರ್ 2025ರಂದು ಮುಂಜಾನೆ 11 ಗಂಟೆಗೆ ಸಂಘದ ಎರಡನೇ ಅಂತಸ್ತಿನ ಶ್ರೀ ಜಗಜ್ಯೋತಿ ಬಸವೇಶ್ವರ ಸಭಾಭವನ, ನೇರ್ಲಿ, ತಾಲೂಕಾ ಹುಕ್ಕೇರಿ, ಜಿಲ್ಲಾ ಬೆಳಗಾವಿ ಇಲ್ಲಿ ನಡೆಯಲಿದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಶಶಿಕಾಂತ್ ಗುರುಜಿ, ಗೌರವಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ. ಸಮಾರಂಭದ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ಚುನ್ನಪ್ಪ ಪೂಜಾರಿ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ. ಸಮಾರಂಭದ ಅಧ್ಯಕ್ಷತೆ ಸನ್ಮಾನ್ಯ ಶ್ರೀ ರುದ್ರಗೌಡ ಶಿವಗೌಡ ಪಾಟೀಲ್ ಉರ್ಫ್ ಸನ್ನಕ್ಕಿ, ಅಧ್ಯಕ್ಷರು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನೇರ್ಲಿ ಹಾಗೂ ಮುಖ್ಯ ಅತಿಥಿಗಳು ಹಾಗೂ ಅನೇಕ ಗಣ್ಯಮಾನ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಅದೇ ರೀತಿ ರೈತ ದಿನಾಚರಣೆಗಾಗಿ ಸರ್ವ ಸದಸ್ಯರು, ರೈತ ಬಾಂಧವರು, ಸಮಸ್ತ ನೇರ್ಲಿ ಗ್ರಾಮಸ್ಥರು ಭಾಗಿಯಾಗಬೇಕಂತ ರಾಜ್ಯಾಧ್ಯಕ್ಷರಾದಂಥ ಚುನ್ನಪ್ಪ ಪೂಜಾರಿಯವರು ತೇಜ್ ಪ್ರಭು ವಾಹಿನಿ ಮೂಲಕ ತಿಳಿಸಿರುತ್ತಾರೆ. TEJ PRABHU NEWS, Sankeshwar.
ನನ್ನ ರೈತ ಬಂಧುಗಳಿಗೆ ನಾಳೆ ಡಿಸೆಂಬರ್ 23 ರೈತ ದಿನಾಚರಣೆ. ಅದು ನಮ್ಮ ನಾಡಿನ ರೈತರ ದಿನಾಚರಣೆ. ಅದು ಒಂದು ದೊಡ್ಡ ವಿಶೇಷವಾಗಿ ಇವತ್ತ ನಿರ್ಲಿ ಗ್ರಾಮದ, ಹುಕ್ಕೇರಿ ತಾಲೂಕಿನ ನಿರ್ಲಿ ಗ್ರಾಮದಲ್ಲಿ ಇವತ್ತ ಆ ಗ್ರಾಮದ ಎಲ್ಲ ಸಮಸ್ತ ರೈತ ಬಂಧುಗಳು ತಾವ ಒಂದು ರೈತ ದಿನಾಚರಣೆಯನ್ನು ಮಾಡ್ತಾ ಇದ್ದಾರೆ. ಸರಿಯಾಗಿ 11 ಗಂಟೆಗೆ ಹುಕ್ಕೇರಿ ಮತ್ತು ಚಿಕ್ಕೋಡಿ ಎಲ್ಲ ಭಾಗದ ನನ್ನ ರೈತ ಬಂಧುಗಳು, ರೈತ ತಾಯಂದಿರು, ತಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ಎಲ್ಲರೂ ಕೂಡ ರೈತ ದಿನಾಚರಣೆಯಲ್ಲಿ ಭಾಗವಹಿಸಬೇಕು. ಆ ರೈತ ದಿನಾಚರಣೆಗೆ ಕೂಡ ನಾವು ಕೂಡ ಭಾಗವಹಿಸತ್ತೀವಿ. ಮತ್ತು ಅದೇ ರೀತಿಯಾಗಿ ಶಶಿಕಾಂತ್ ಗುರೂಜಿ ಅವರು ಕೂಡ ಭಾಗವಹಿಸುತ್ತಾರೆ. ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ರಾಜು ಪವಾರ್ ಅವರು ಕೂಡ ಭಾಗವಹಿಸಿದರು. ಈ ತಾಲೂಕಿನ ಅಧ್ಯಕ್ಷರು, ಜಿಲ್ಲಾ ಮುಖಂಡರು ಎಲ್ಲರೂ ಕೂಡ ಭಾಗವಹಿಸುತ್ತಾರೆ. ತಾವು ಕೂಡ ಈ ರೈತ ದಿನಾಚರಣೆಯಲ್ಲಿ ಎಲ್ಲ ನನ್ನ ರೈತ ಬಂಧುಗಳು ಭಾಗವಹಿಸಬೇಕಂತೇಳಿ ತಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀವಿ.